ಹಲೋ ವೀಕ್ಷಕರೇ, welcome to Sarasu vlogs. ಅಬ್ಬಬ್ಬ, ಏನು ರುಚಿ ಅಂತೀರ ಈ ಮ್ಯಾಂಗೋ ಮಿಲ್ಕ್ ಶೇಕು. ಈ ಮ್ಯಾಂಗೋ ಸೀಸನಲ್ಲಿ ನೀವು ಸಹ ತಪ್ಪದಿರ ಈ ಮಿಲ್ಕ್ ಶೇಕನ್ನು ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ನಾವು ಸಬ್ಬಕ್ಕಿನ ನೆನೆಸಿಟ್ಕೊಂಡಿರಬೇಕು. ಸ್ವಲ್ಪ ಸಬ್ಬಕ್ಕಿ ಆದರೆ ಸಾಕಾಗುತ್ತೆ. ಒಂದು 3ರಿಂದ 4 ಸ್ಪೂನಷ್ಟು ಸಬ್ಬಕ್ಕಿ. ಅದನ್ನು ಒಂದು ಲೋಟ ನೀರು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬಿಡಬೇಕು. ಬೆಂದಾದ ನಂತರ ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ಬೇರ್ಪಡಿಸ್ಕೊಂಡು ಅದನ್ನು ತಣ್ಣಗಾಗಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವಾ, ತಣ್ಣಗಾದ ಮೇಲೆ ಇದು ಕ್ರಿಸ್ಟಲ್ ಥರ ಒಂದಿಗೊಂದು ಅಂಟದಿರ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಬಿಡೋಣ. ಇಲ್ಲಿ ಹಾಲನ್ನು ಸಹ ಬಿಸಿ ಮಾಡಿಕೊಂಡು ತಣ್ಣಗಾಗಿಸ್ಕೊಂಡಿದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಆಗಿರ್ತಕ್ಕಂಥ ಮಾವಿನ ಹಣ್ಣನ್ನು ಪಲ್ಪನ್ನು ತಗೋಬೇಕು. ಮಾವಿನ ಹಣ್ಣು ತುಂಬ ಸ್ವೀಟಾಗಿರಬೇಕು, ಹಾಗೆ ಚೆನ್ನಾಗಿ ಹಣ್ಣಾಗಿರಬೇಕು, ಆ ಥರದ್ದು ತಗೊಳ್ಳಿ. ಈ ಪಲ್ಪನ್ನೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ಅದಕ್ಕೆ ಒಂದು ಚಿಕ್ಕ ಬಟ್ಲಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಇಷ್ಟ ಇಲ್ಲ ಅನ್ನೋರು ಬೆಲ್ಲನ ಸೇರಿಸ್ಕೋಬಹುದು. ನಮಗೆ ಬೆಲ್ಲನೂ ಇಷ್ಟ ಇಲ್ಲ ಅಂದರೆ ಬರೀ ಮ್ಯಾಂಗೋ ಸ್ವೀಟೇ ಸಾಕು ಅನ್ನೋರು ಹಾಗೆ ಮಾಡ್ಕೋಬಹುದು. ಅದರ ಜೊತೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲು, 2 ಏಲಕ್ಕಿನ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ರುಬ್ಕೊಬಂದ್ಬಿಡೋಣ. ನೋಡ್ತಾ ಇದ್ದೀರಲ್ವ, ಈ ಮ್ಯಾಂಗೋ ಮಿಶ್ರಣವನ್ನು ಒಂದು ಗಾಜಿನ ಲೋಟಕ್ಕೆ, ಯಾವ ಲೋಟ ಇದ್ದರೆ ಆ ಲೋಟಕ್ಕೆ ಒಂದು ಕಾಲು ಭಾಗದಷ್ಟು ಸೇರಿಸ್ಕೋಬೇಕು. ಅದರ ಮೇಲೆ ಇವಾಗ ನಾವು ಮೊದಲೇ ಬೇಯಿಸಿ ಆರಿಸಿಟ್ಕೊಂಡಿರ್ತಕ್ಕಂಥ ಸಬ್ಬಕ್ಕಿನ ಒಂದು 2 ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಚಿಕ್ಕ ಲೋಟ ನನ್ನ ಮಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೆ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಡಿ. ನಂತರ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನಾವು ಮೊದಲೇ ಸಣ್ಣಗೆ ಪೀಸ್ ಮಾಡಿಟ್ಕೊಂಡಿರ್ತಕ್ಕಂಥ ಬಾದಾಮಿ ಚೂರುಗಳನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಚಿಯಾ ಸೀಡ್ಸನ್ನು ನೆನೆಸಿಟ್ಕೊಂಡಿದ್ದೀನಿ. ಅದನ್ನು 1ರಿಂದ 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸೋದ್ರಿಂದ ಮಿಲ್ಕ್ ಶೇಕು ತುಂಬ ಚೆನ್ನಾಗಿರತ್ತೆ.
ನಂತರ ಮೇಲೆ ಸ್ವಲ್ಪ ಮ್ಯಾಂಗೋ ಜ್ಯೂಸನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಮ್ಯಾಂಗೋ ಜ್ಯೂಸನ್ನು ಮೇಲೆ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಿಧಾನಕ್ಕೆ ನಿಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಅಷ್ಟು ಹಾಲನ್ನು ಸೇರಿಸ್ಕೋಬಹುದು. ನಾನಿಲ್ಲಿ ಸ್ಪೂನಿಂದನೇ ತಿನ್ನೋಣ ಅಂತ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಮ್ಮೆ ಮಾಡಿ ನೀವು ಮನೆಯಲ್ಲಿರೋರಿಗೆಲ್ಲ ಕೊಡಿ, ತುಂಬ ಖುಷಿ ಪಡ್ತಾರೆ, ಹಾಗೆ ತುಂಬ ರುಚಿಯಾಗಿರುತ್ತೆ. ನೀವು ಇದನ್ನು ಜಾಸ್ತಿ ಮಾಡಿಕೊಂಡು ಫ್ರಿಜ್ಜಲ್ಲಿಟ್ಕೊಂಡು ತಿನ್ನಬಹುದು, ಹಾಗೂ ಸಹ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಡಿಫ್ರೆಂಟಾಗಿರ್ತಕ್ಕಂಥ ಮ್ಯಾಂಗೋ ಮಿಲ್ಕ್ ಶೇಕನ್ನು ಈ ಮ್ಯಾಂಗೋ ಸೀಸನ್ನಲ್ಲಿ ತಪ್ಪದಿರ ಟ್ರೈ ಮಾಡಿ. ವೀಕ್ಷಕರೇ, ಇವತ್ತಿನ ನಮ್ಮ ಈ ಮ್ಯಾಂಗೋ ರೆಸಿಪಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you.